ನಗರಸಭೆ ಸದಸ್ಯರು, jds ಮುಖಂಡರಾದ ಎಸಿ ಕುಮಾರ್ ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ jds ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಬೋಳರಾಮೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿ ಬೋಳರಾಮೇಶ್ವರ ದೇವಾಲಯದ ಆವರಣದಲ್ಲಿ ಗಿಡ ನೆಡುವುದರ ಮೂಲಕ ವಿನೂತನವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನ ಕಾರ್ಯಕರ್ತರು ಇಷ್ಟೊಂದು ಸಂಭ್ರಮದಿಂದ ವಿನೂತನವಾಗಿ ಆಚರಿಸುತ್ತಿರುವುದು ತುಂಬಾ ಸಂತೋಷವಾಗುತ್ತದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ ಎಂದರು.
ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಬೋಳರಾಮೇಶ್ವರ ದೇವಸ್ಥಾನದ ಆವರಣದಲ್ಲಿ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ನಗರಸಭೆಯ ಅಧ್ಯಕ್ಷರು, ನಮ್ಮ ಅಭಿಮಾನಿಗಳು, ನಮ್ಮ ಹಿತೈಷಿಗಳು ಎಲ್ಲರೂ ಸೇರಿ ಇವತ್ತು ನನ್ನ ಹುಟ್ಟುಹಬ್ಬನ ಅಷ್ಟೊಂದು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಈ ಹುಟ್ಟುಹಬ್ಬವನ್ನು ಆಚರಿಸೋಕ್ಕಿಂತ ಹೆಚ್ಚಾಗಿ ಇವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀನಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಬೇರೆ ಬೇರೆ ರೀತಿಯ ವಿಶೇಷ ಹುದ್ದೆಗಳು ದೊರಕಲಿ ಅಂತಕ್ಕಂಥದ್ದನ್ನ ನಾನು ಈ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಸರಿ ಸನ್ನಿಧಾನದಲ್ಲಿ ಏನೆಲ್ಲ ನಮ್ಮ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರುಗಳು, ನಮ್ಮ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇಲ್ಲಿ ಸೇರಿ ನಮ್ಮ ಹುಟ್ಟುಹಬ್ಬನ ಆಚರಿಸಿದ್ದಾರೆ. ಅವ್ರಿಗೂ ಕೂಡ ದೇವರು ಆಯುರಾರೋಗ್ಯ ಆಯುಷನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥದ್ದನ್ನ ಆ ಭಗವಂತನಲ್ಲಿ ಕೇಳ್ಕೊಳ್ತೇನೆ.
ನಮಸ್ಕಾರ. ಇವತ್ತೇನು ಕುಮಾರಣ್ಣ ಅವ್ರದ್ದು ಹುಟ್ಟುಹಬ್ಬ ಆಗಿರೋದ್ರಿಂದ ನಮ್ಮ ಎಲ್ಲ jds ಕಾರ್ಯಕರ್ತರು ಅವರಿಗೆ ಬಂದು ಒಂದು ವಿಶ್ ಮಾಡುವಂತಹ ಆ, ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದೇ ರೀತಿ ಅವರು ಕೂಡ ಎಲ್ಲರಿಗೂ ಪ್ರೀತಿಯಿಂದ ಕಂಡು ಅವರು ಅವರ ಕಾರ್ಯಗಳು ಎಲ್ಲ ಯಶಸ್ವಿಯಾಗಿ ನಡೀಲಿ, ಅವ್ರು ಏನ್ ಅನ್ಕೊಂಡಿದ್ರು ಅದು ಇನ್ನೂ ಅದ್ಭುತವಾಗಿ ನಡೀಲಿ ಅಂತ ನಾನು ಈ
ಕುಮಾರಣ್ಣ ಬರ್ಡೇ ಇದೆ, ಅದನ್ನ ವಿಶೇಷವಾಗಿ ಮಾಡಬೇಕು ಅಂತೇಳಿ ನಾವೆಲ್ಲ ಕೂತ್ ಮಾತಾಡಿ ಒಂದು ವಿಶೇಷವಾಗಿ ಯಾವ ತರ ಮಾಡ್ಬೋದು ಅಂತೇಳಿ ಪ್ಲಾನ್ ಮಾಡಿ ಮಾಡ್ದು. ಏಕೆಂದ್ರೆ ಇಡೀ ಚಿಕ್ಕಮಗಳೂರು ಜನತೆಗೋಸ್ಕರ ತನ್ನ ಇದನ್ ಬಿಟ್ಟು ಜನತೆಗೋಸ್ಕರ ಅವ್ರು ದುಡಿತಾ ಇದ್ದಾರೆ. ಅದರಲ್ಲೂ ಪರಿಸರ ಸ್ನೇಹಿ ಅಂತಾನೂ ಹೇಳ್ಬೋದು. ಅದಕ್ಕೋಸ್ಕರ ಗಿಡ ನೆಡುವ ಮುಖಾಂತರ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ನಮ್ಗೆ ತುಂಬಾ ಖುಷಿ ಇದೆ. ಅವರಿಗೆ ಒಳ್ಳೇದಾಗ್ಲಿ, ಇನ್ನು ಮುಂದೆ ಅವ್ರಿಗೂ ಒಳ್ಳೊಳ್ಳೆ ಹುದ್ದೆ ಸಿಗ್ಲಿ.
ಜೆ ಡಿ ಎಸ್ನ ನಗರಾಧ್ಯಕ್ಷರು ಹಾಗೂ ನಗರ ಪ್ರಾಧಿಕಾರದ ಸದಸ್ಯರು ಹಾಗೂ ನಗರಸಭಾ ಸದಸ್ಯರಾದ ಶ್ರೀಯುತ ಎ ಸಿ ಕುಮಾರ್ ಅವರಿಗೆ ಇವತ್ತು ಅವರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಅವರು ಇನ್ನೂ ಸಮಾಜಕ್ಕೆ ಅಭಿವೃದ್ಧಿ ಕಾರ್ಯಗಳು ಇನ್ನೂ ಮಾಡಲಿ, ಅವರು ಇನ್ನೂ ರಾಜಕೀಯವಾದ ಇನ್ನೂ ಎತ್ತರಕ್ಕೆ ಬೆಳಲಿ ಅಂತ ಭಗವಂತನ ಹತ್ರ ಬೇಡ್ತಾ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀವಿ.
ಈ ಸಂದರ್ಭದಲ್ಲಿ ಮೂರ್ತಿ, ಮಂಜಣ್ಣ, ರತ್ನ, ರಾಮು, ಇರ್ಷಾದ್, ನಂದನ್, ಶ್ರೀನಿವಾಸ್, ದಿಲೀಪ್, ವೆಂಕಟೇಶ್, ಭಾರತಿ, ಉಮೇಶ್, ಚಂದನ್ ಮುಂತಾದವರು ಉಪಸ್ಥಿತರಿದ್ದರು.